Hello everyone, welcome back to our channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ ನಾನು ಅಮ್ಮನ ಮನೆ ಗೃಹ ಪ್ರವೇಶ ಬಂದು ಆರು ಏಳಕ್ಕೆ ಅಂತೇಳಿ. ಆದ್ದರಿಂದ ನಾನು, ನನ್ನ ಹಸ್ಬೆಂಡ್, ಪಾಪು ಇಷ್ಟು ಜನ ಥರ್ಸ್ಡೇ ಹೊರಟ್ವಿ. ಟ್ವೆಲ್ ಓ ಕ್ಲಾಕ್ ಏನೋ ನಾವು ಮನೆ ಬಿಟ್ವಿ ಅನಿಸುತ್ತೆ. ಇಲ್ಲೂ ಲೇಟ್ ಆಯಿತು ಸ್ವಲ್ಪ. ಅಲ್ಲಿ ಏನೋ ಒಂದು ಮೂರುವರೆ ಮೂರು ಮುಕ್ಕಾಲಿಗೇನೋ ರೀಚ್ ಆದ್ವಿ, ಊರಿಗೆ ರೀಚ್ ಆದ್ವಿ. ಊರಿಗೋಗಿ ರೀಚ್ ಆಗಿ ಊಟ ಎಲ್ಲ ಮಾಡಿಕೊಂಡು ಹಳೆ ಮನೆ ಹತ್ರ, ಇಲ್ಲಿ ಹೊಸ ಮನೆ ಹತ್ರ ಬಂದ್ವಿ. ಸ್ವಲ್ಪ ಮನೆ ಕ್ಲೀನಿಂಗ್ ಇತ್ತು, ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ವಿ ನಾನು, ನನ್ನ ತಂಗಿ ಎಲ್ಲ ಸೇ ನಮ್ಮಮ್ಮ ಎಲ್ಲ ಸೇರಿಕೊಂಡು. ಅದೇ ಇನ್ನೊಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಈ ಥರ ಮಾಡಾದಮೇಲೆ ಇನ್ನು ಸಂಜೆಗೆ ಗಣಪತಿ ಹೋಮ ಮಾಡೋದಕ್ಕೆ ಪುರೋಹಿತರು ಬಂದು ಇದಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕಿತ್ತಲ್ವ, ಆದ್ದರಿಂದ ನಾವು ಅದು ಬೇಗ ಆದಷ್ಟು ಬೇಗ ಮುಗಿಸ್ಕೊಳ್ತಾ ಇದ್ವಿ. ನೋಡಿ, ಹಾಗೆ ನಿಮಗೆ ಒಂದು ಮನೆಯ ಸಣ್ಣ ಝಲಕ್ನ ತೋರಿಸ್ತಾ ಇದ್ದೀನಿ.
ಹೋದ್ರು.
ಫುಲ್ಲು ತೋರಿಸ್ತಾ ಇದ್ರು ಸ್ವಲ್ಪ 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 ಅಲ್ಲಲ್ಲೇ ಅಲ್ಲಲ್ಲೇ ಕ್ಲಿಪ್ಪಿಂಗ್ನ ಹಾಕ್ತೀನಿ, ಓಕೆನಾ? ಇನ್ನು ನೆಕ್ಸ್ಟು ಇದೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಇದಾದಮೇಲೆ ಮುಂದೆ ಏನೇನೆಲ್ಲ ಆಗುತ್ತೆ, ಯಾವ ಥರ ಎಲ್ಲ ನೈಟು ಗೃಹ ಪ್ರವೇಶಕ್ಕೆ ಗಣಪತಿ ಹೋಮ ಎಲ್ಲ ನಡೆಯುತ್ತೆ ಅಂತ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಬೇಡ ಬೇಡ, ಅಲ್ಲೇ ಇರು.
ನೋಡಿ, ಎಂಜಾಯ್ ಮಾಡಿ.
ಪರವಾಗಿಲ್ಲ.
ನೋಡಿ, ನಮ್ಮ ಹಸ್ಬೆಂಡ್ ವೀಡಿಯೋ ಮಾಡಿ ಅಂದರೆ ಎಲ್ಲ ಮಾಡ್ಕೊಳ್ಬೇಡ ಮಾಡ್ಕೊಳ್ತಾಯಿದ್ರು. ನಾನು ಸ್ವಲ್ಪ ಕ್ಲೀನಿಂಗ್ ಮಾಡ್ತಾಯಿದ್ನಲ್ಲ, ಆದ್ದರಿಂದ ವೀಡಿಯೋ ಮಾಡಿ ಅಂದರೆ ಇಲ್ಲಿ ಹೊರಗಡೆ ಎಲ್ಲ ಮಾಡ್ತಾಯಿದ್ರು. ಹಾಗೆಯೇ ಇಲ್ಲೊಂದು ನೋಡಿ, ಇಲ್ಲೊಂದು ಎಕ್ಕದ ಗಿಡ ಇದೆ, ಅದಾಗ ಅದೇ ಉಟ್ಕೊಂಡಿರೋದು. ಸರಿಯಾಗಿ ಮನೆ ಹತ್ರ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ, ಚೆನ್ನಾಗಿದೆ ಅದೊಂಥರ. ಇನ್ನೆಲ್ಲ ಚಪ್ಪರ ಎಲ್ಲ ಹಾಕಾಗಿತ್ತು. ಚಪ್ಪರ ಎಲ್ಲ ಹಾಕಾದ್ಮೇಲೆ ಈ ಕಡೆ ಪೆಂಡಲ್ ಕೂಡ ಎಲ್ಲ ಹಾಕಿದ್ರು. ಇದು ನಮ್ಮ ತಾತ, ನಮ್ಮ ಅಪ್ಪನ ಅಪ್ಪ ಬಂದಿದ್ರು. ಇಲ್ಲೆಲ್ಲ ಪೆಂಡಲ್ ಊಟಕ್ಕೆ ಮತ್ತು ಅಡುಗೆ ಪ್ರಿಪ್ರೇಷನ್ ಮಾಡೋದಕ್ಕೆಲ್ಲ ಪೆಂಡಲೆಲ್ಲ ಹಾಕಿ ರೆಡಿ ಮಾಡಿದ್ರು ಆಲ್ರೆಡಿ. ಬಟ್ ಇನ್ನೂ ಮನೆಯೇ ಕ್ಲೀನ್ ಆಗಿರಲಿಲ್ಲ, ಆದರೂ ಎಲ್ಲ ಅಷ್ಟರಲ್ಲಿ ಮುಗಿಸ್ಕೊಂಡ್ವಿ. ಇಲ್ಲಿ ನೋಡಿ, ಎಲ್ಲ ಮನೆ ಎಲ್ಲ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಭಟ್ರು ಸಹ ಅಡುಗೆ ಎಲ್ಲ ಚೆನ್ನಾಗಿ ಮಾಡಿದರು, ಚೆನ್ನಾಗಿತ್ತು ಎಲ್ಲ. ಮೂರು ಟೈಮೂ ಚೆನ್ನಾಗಿ, ಬೆಳಗ್ಗೆ ತಿಂಡಿ, ಇನ್ನು ಗುರುವಾರ ನೈಟು ಮತ್ತು ಶುಕ್ರವಾರ ಮಾರ್ನಿಂಗ್, ಶುಕ್ರವಾರ ಅದೇ ಗೃಹ ಪ್ರವೇಶದ ಊಟ ಎಲ್ಲ ಚೆನ್ನಾಗಿ ಮಾಡಿಸಿ ಮಾಡಿದರು.
ಬೆಂಗಳೂರಲ್ಲಿ ಕಾಣಲ್ಲ ಸುಮ್ಮನೆ.
ನೋಡಿ, ಹೊರ್ಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ವ್ಯೂಸ್ ಬಂದು. ಹೀಗೆ ಹೀಗಿತ್ತು ಗೃಹ ಪ್ರವೇಶದ ಒಂದು ಸಣ್ಣ ಝಲಕ್ ಅವತ್ತಿಂದ ಗುರುವಾರದ ದಿನ. ನೋಡಿ, ಈಗ ಈಗ ಎಷ್ಟು ಆ ಆ ಈವ್ನಿಂಗ್ ವ್ಯೂಸ್ಗೂ ನೋಡ್ತಿರೋ ವ್ಯೂಸ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಎಲ್ಲ ಕ್ಲೀನ್ ಆಯಿತು ನೋಡಿ. ಸಂಜೆ ಆದಮೇಲೆ ಲೈಟಿಂಗ್ಸ್ ಎಲ್ಲ ಹಾಕಿ ರೆಡಿ ಮಾಡಿದ್ರಲ್ವ, ನಾವು ರೆಡಿ ಆಗೋಕ್ಕೆ ಅಂತೇಳಿ ಆದ್ವಿ. ರೆಡಿ ಆದಮೇಲೆ ನೋಡಿ, ರಕ್ಷಿತಾ ಅಂತ ಹೇಳಿ ಇವ್ರು ನಮ್ಮ ಅತ್ತೆ ಬಂದರು.
ಮತ್ತೆ ನಮ್ಮ ತಾತ.
ಮನೆದೆಲ್ಲ ನೋಡ್ಕೊಂಡು ಬಂದು ಹಾಕ್ಬಿಡು.
ಹ್ಞೂ ಆಂಟಿ, ಇವ್ರು ನಮ್ಮ ಅತ್ತೆ, ದೊಡ್ಡತ್ತೆ, ನಮ್ಮ ಮಾವ ಅವರು.
ನೀನು ಯಾಕೆ ಕೊಟ್ಟಾಡಿಯ?
ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಆಗಮಾರ್ಥಂ ಚ ದೇವಾನಾಂ ಗಮನಾರ್ಥಂ ಚ ರಕ್ಷತಾಂ ಗುರುಮೇ ಖಂಡಾಮಸ್ಸರ್ವಾ ದೇವತಾಂ ಕಮಲಾಕ್ಷಣಂ ಇತಿ ಗಂಧಾರಾಧನಂ ಕೃತ್ವಾ. ಓಂ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ಸರ್ವೇಷಿ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಃ ತ್ರಾಹಿನೋ ದೇಹಿ ದುರ್ಗೆ ದೇವಿ ನಮೋಸ್ತುತೇ. ಈಗ ನಿಮ್ಮ ಇಷ್ಟ ದೇವರನ್ನ, ನಿಮ್ಮ ಕುಲದೇವರನ್ನ, ಮತ್ತೆ ನಿಮ್ಮ ತಂದೆ ತಾಯಿಯನ್ನ, ಮತ್ತೆ ನಿಮ್ಮ ಗುರು ಹಿರಿಯರನ್ನ, ನಿಮಗೆ ಪಾಠ ಹೇಳ್ಕೊಟ್ಟಂತ ಗುರುಗಳನ್ನ ಎಲ್ಲರೂ ಸ್ಮರಣೆ ಮಾಡ್ತಾ ಇವತ್ತಿನಿಂದ ನಾಳೆ ಮಾಡ್ತಾ ಇವತ್ತಿನಿಂದ ಗೃಹ ಪ್ರವೇಶ ಕಾರ್ಯ ಮಾಡ್ತಾ ಇದ್ವಿ. ಯಾವುದೇ ಒಂದು ವಿಘ್ನ ಬಾರ್ದಲೆ ನಿರ್ವಿಘ್ನವಾಗಿ ನಡಿಬೇಕು, ಎಲ್ಲಾ ತರದಲ್ಲೂ ಉತ್ತರೋತ್ತರ ಅಭಿವೃದ್ಧಿ ಆಗ್ಬೇಕು. ಇವತ್ತಿನಿಂದ ನಾಳೆಯಿಂದ ಬಂದು ನಾವು ವಾಸ ಮಾಡ್ತೀವಿ, ವಾಸಕ್ಕೆ ಯೋಗ್ಯವಾದ ಒಂದು ಸ್ಥಾನ ಈ ಮನೆಗೆ ಸಿಗಬೇಕು, ಗುರು ಹಿರಿಯರ ಆಶೀರ್ವಾದ ಇರಬೇಕು. ಮತ್ತೆ ವಿಶೇಷವಾಗಿ ಆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಷೋಡಶ. ಓಂ ಭೂತೈಪದೇವಿ ರೂಪತ್ವಂ ಕರ್ಮ ಸಾಕ್ಷಿ ವಿಘ್ನಕೃತ ಯಾವತ್ ಕರ್ಮ ಸಮಾಪ್ತಿ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕರ್ಪೂರ ಮಹಾಮಂಗಳ ನೀರಾಜನಂ ದರ್ಶಯಾಮಿ. ಆಚಮನೀಯಂ ಸಮರ್ಪಯಾಮಿ. ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಇಂದ್ರಸ್ತೋಮೇನ ಅಲ್ಲೇ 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 ಅಗ್ನ್ಯಾಹರಣ ಅಗ್ನ್ಯಾಹರಣ ಪಾತ್ರಯೋಃ ಅಕ್ಷತ ಕೊಡಿ. ಅಗ್ನ್ಯಾಹರಣ ಪಾತ್ರಯೋಃ ಅಕ್ಷತೋದಕನ್ನಿನೀಯ. ಆ ತಟ್ಟೆ ಇಡಿ, ಆ ತಟ್ಟೆ ಆ ಮೂಲೆಯಲ್ಲಿ ಇಟ್ಬಿಡಿ. ನೀವು ಅರ್ಶಿನ ಕೊಡಿ, ಅರ್ಶಿನ ಇಟ್ಬಿಡಿ. ಸೊ ಅದಕ್ಕೆ ಕೃಪ ಅರ್ಶಿನ ಇಟ್ಕೊಡಿ. ಮನೆಗೆ ಕೃತ್ವಾ ಉದಗುದ್ವಾಸ್ಯ ಪ್ರತ್ಯಂಗಾರಾನ್ನಿರೋಹ್ಯ ಅಪ ಉಪಸ್ಪೃಶ್ಯ ಉದಗ್ರಾ నుంచి ಅಕ್ಷತೈ ಸಹ ಸಪ ಆಸಿಚ್ಯ ಅಕ್ಷತೈ ಸಪ ಆಸಿಚ್ಯ ಉತ್ತಾನಯೋಂಗುಷ್ಠೋಪಕನಿಷ್ಠಾಭ್ಯಾಮುದಕಗ್ರೇ ಗೃಹೀತ್ವಾ ಪ್ರಾಚೀಸ್ತ್ರಿರತ್ಪೂಜಾ ಪ್ರಾಚೀಸ್ತ್ರಿರತ್ಪೂಜಾ ಪಾತ್ರಾಣ್ಯುತ್ಥಾನಾನಿ ಕೃತ್ವಾ ಪಾತ್ರಾಣ್ಯುತ್ಥಾನಾನಿ ಕೃತ್ವಾ ತ್ರಿಪ್ರೋಕ್ಷತಿ ತತ್ಪಾತ್ರಂ ಅಗ್ನೇರ್ದಕ್ಷಿಣತೋ ನಿಧಾಯ ತೇ ಪವಿತ್ರೆ ಆಜ್ಯಪಾತ್ರೆ ನಿಧಾಯ ಆಜ್ಯಂ ವಿಲಾಪ್ಯ.
ಕೊಡೋಣ.
ತೇ ಪವಿತ್ರೆ ಆಜ್ಯಪಾತ್ರೆ ನಿಧಾಯ ಆಜ್ಯಂ ವಿಲಾಪ್ಯ ತೇ ಪವಿತ್ರೆ ಆಜ್ಯಪಾತ್ರೆ ನಿಧಾಯ ಆಜ್ಯಂ ವಿಲಾಪ್ಯ ಆಜ್ಯಂ ವಿಲಾಪ್ಯ ವಿಲೀನಾಮಪಿ ಅಗ್ನಾವಧಿಶ್ರಿತ್ಯ. ದೋಷ ನಿವಾರಣೋ ಅಸ್ತು. ಸ್ವಃ ಕರಿಷ್ಯಮಾಣ ಗೃಹ ಪ್ರವೇಶಾಧಿಕಾರ ಯೋಗ್ಯತಾ ಸಿದ್ಧಿರಸ್ತು. ದೇವರ ಮನೆಗೆ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ್ಬಿಡಿ. ಅಲ್ಲಿಗೆ ಇವತ್ತಿನ ಕಾರ್ಯಕ್ರಮ ಇವತ್ತು ಮುಗೀತು.
ಎಲ್ಲ ಮುಗಿದ್ಮೇಲೆ ಊಟಕ್ಕೆ ಹೊರಟ್ವಿ. ನೈಟು ನೈಟ್ ಏನು ವೆರೈಟೀಸ್ ಏನು ಮಾಡಿಸಿರ್ಲಿಲ್ಲ, ಅನ್ನ ಸಾಂಬಾರು ಅಷ್ಟೇ ಮಾಡಿಸಿದ್ವಿ, ಪಲ್ಯ ಇಷ್ಟು ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾದ್ಮೇಲೆ ಫೋಟೋ ಸೆಷನ್ ಎಲ್ಲ ನಡೀತು. ಅದೊಂದು ಸ್ವಲ್ಪ ಫೋಟೋಸ್ ಎಲ್ಲ ಜಾಸ್ತಿ ಏನು ತೊಗೊಳ್ಳಿಲ್ಲ, ಎಲ್ಲ ಒಂದು ಸ್ವಲ್ಪ ವೀಡಿಯೋ ಫೋಟೋಸ್ ಎಲ್ಲ ತೊಗೊಂಡಿದ್ದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೀಗೆ ನನ್ನ ವೀಡಿಯೋನ ಸಪೋರ್ಟ್ ಮಾಡ್ತಾಯಿರಿ. ನಿಮಗೆ ಹೇಗನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಅಂದರೆ ಜಾಸ್ತಿ ವೀಡಿಯೋಸು ಫೋಟೋಸ್ ಏನು ಮಾಡ್ಕೊಳಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ. ಆದ್ದರಿಂದ ಎಲ್ಲೋ ಒಂದೊಂದು ಅಲ್ಲಲ್ಲೇ ಸ ಫ್ರೀ ಇರೋ ಟೈಮಲ್ಲಿ ತೊಗೊಂಡಿರೋ ಫೋಟೋ ಅಂತ ಇದು. ನೋಡಿ, ಇನ್ನು ನೆಕ್ಸ್ಟ್ ವೀಡಿಯೋ ಬರುತ್ತೆ, next part one part two ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.